ಇರ್ತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಲಿಂಗೈಕ್ಯ ಬಾಲಗಂಗಾಧರ ಮಹಾಸ್ವಾಮೀಜಿಯವರನ್ನು ಸ್ಮರಣೆ ಮಾಡಿಕೊಂಡು, ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಮಾನಸ ಪುತ್ರರಾಗಿ, ಕರಕಮಲ ಸಂಜಾತರಾಗಿ, ಶ್ರೀಗಳ ಎಲ್ಲ ಆದೇಶವನ್ನು ಶಿರಸಾವಹಿಸಿ ಪಾಲಿಸಿ ಇವತ್ತು ನಾಡಿನ ಮನೆ ಮಾತಾಗಿರ್ತಕ್ಕಂಥ ನಮ್ಮೆಲ್ಲ ಪೂಜ್ಯರಿಗೂ ಅತ್ಯಂತ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಜೆ ಎನ್ ರಾಮಕೃಷ್ಣೇಗೌಡರ ಐವತ್ತನೇ ವರ್ಷದ ಸಾರ್ಥಕ ಸೇವೆ, ಎಪ್ಪತ್ತನೇ ವರ್ಷದ ಈ ಒಂದು ಹುಟ್ಟುಹಬ್ಬದ ಈ ಸ್ಮರಣೀಯ ಸಮಾರಂಭದಲ್ಲಿ ಭಾಗವಹಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಿರಹಟ್ಟಿ ಮಠದ ಜಗದ್ಗುರು ಮಹಾಸ್ವಾಮೀಜಿಯವರ ಮೊದಲು ಮಾಡಿಕೊಂಡು ಉಳಿದೆಲ್ಲ ಪೂಜ್ಯರಿಗೂ ಶರಣುಗಳನ್ನು ಸಲ್ಲಿಸಿ ಕಾರ್ಯಕ್ರಮದವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ನಾಡಿನ ಪ್ರಸಿದ್ಧ ರಾಜಕಾರಣಿ, ವಿಧಾನ ಪರಿಷತ್ತಿನ ಸಭಾಪತಿ ಆಗಿರ್ತಕ್ಕಂಥ ಹಿರಿಯರಾದ ಬಸವರಾಜ ಹೊರಟ್ಟಿ ಅವರಿಗೂ, ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಂಡೆ ಅವರಿಗೂ, ಇಂಥ ಒಂದು ಸಮಾರಂಭವನ್ನು ಸಂಘಟನೆ ಮಾಡಿ ರಾಮಕೃಷ್ಣೇಗೌಡರಿಗೆ ಉತ್ತರ ಕರ್ನಾಟಕದ ಒಂದು ಅಭಿನಂದನೆ ಸಲ್ಲಿಸುವಂಥ ಸುವರ್ಣ ಅವಕಾಶ ಕಲ್ಪಿಸಿಕೊಟ್ಟಂಥ ಆತ್ಮೀಯ ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿಯನ್ನು ಮೊದಲು ಮಾಡಿಕೊಂಡು, ಹಿರಿಯ ಕಲಾವಿದರಾದಂಥ ರಾಮಕೃಷ್ಣ ಭಟ್ರಾಗಿರ್ಬೋದು ಮತ್ತು ನಮ್ಮ ಗಿರಿಜಾ ಲೋಕೇಶ್ವರಾಗಿರ್ಬೋದು, ಭಾಗವಹಿಸಿರ್ತಕ್ಕಂಥ ಎಲ್ಲ ಅತಿಥಿ ವೃಂದ ಆಗಿರ್ಬೋದು, ಸಹೃದಯರು, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ರಾಮಕೃಷ್ಣೇಗೌಡರು ಅಂತಂದ್ರೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇವತ್ತೇನಾದರೂ ದೇಶದ ಉದ್ದಗಲಕ್ಕೂ ಬೆಳೆದಿದೆ, ಆ ಜೊತೆಯಲ್ಲಿ ಉತ್ತರ ಕರ್ನಾಟಕ ಕಾಲಿಟ್ಟಿದೆ ಅಂತಂದರೆ ಅದರ ಮೂಲ ಸೂತ್ರಧಾರಿ ಯಾರಪ್ಪ ಅಂತಂದರೆ ರಾಮಕೃಷ್ಣಗೌಡರು. ನಮಗೆಲ್ಲ ಒಂದು ಕನಸಿತ್ತು, ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಏನು ದಕ್ಷಿಣ ಕರ್ನಾಟಕದಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡಿದರು, ಅದು ಉತ್ತರದಲ್ಲಿ ಆಗ್ಬೇಕನ್ನುವಂಥ ಕನಸು ಇಡೀ ನಮ್ಮ ಭಾಗದ ಜನರಿಗಿತ್ತು. ಆ ಕನಸನ್ನು ನನಸನ್ನಾಗಿಸುವಂಥ ಹಿನ್ನೆಲೆ ಒಳಗೆ ತ್ರಿಕರಣಪೂರ್ವಕವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ಶ್ರೇಯಸ್ಸು ಅದು ನಮ್ಮ ರಾಮಕೃಷ್ಣ ಗೌಡರಿಗೆ ಸಲ್ಲುತ್ತೆ. ಇವತ್ತು ಲಿಂಗೈಕ್ಯ ಆದಿಚುಂಚನಗಿರಿ ಮಹಾಸ್ವಾಮೀಜಿಯವರು ನಮ್ಮ ಕಣ್ಣೆದುರಿಗಿಲ್ಲ, ಆದರೆ ಅವರ ಪ್ರತಿ ಸ್ವರೂಪ ಎಂಬಂತೆ ಇವತ್ತು ರಾಮಕೃಷ್ಣೇಗೌಡರ ಸೇವೆ ಮೂಲಕವಾಗಿ ಆದಿಚುಂಚನಗಿರಿ ಜಗದ್ಗುರುವರು ಇನ್ನೂ ಈ ಭಾಗದಲ್ಲಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಸದ್ಭಾವನೆ ವ್ಯಕ್ತವಾಗ್ತಾ ಇದೆ. ಕಾರಣ, ಪೂಜ್ಯರು ಆಗಲೇ ತಾನು ಹೇಳಿದ ರೀತಿಯಲ್ಲಿ ಒಂದು ಶ್ರೀಮಠ ಸಂಸ್ಥಾನ ಬೆಳಿಬೇಕಪ್ಪ ಅಂದರೆ ಗುರುವಿಗೆ ತಕ್ಕ ಶಿಷ್ಯ ಇರಬೇಕಾಗತ್ತಂತ. ಗುರುವಿನ ಎಲ್ಲ ಕನಸುಗಳನ್ನ ನನಸನ್ನಾಗಿಸುವಂಥ ಶಿಷ್ಯನ ಅವಶ್ಯಕತೆ ಇದೆ. ಶಿಷ್ಯನ ಸೇವೆಗೆ ತಕ್ಕ ಹಾಗೆ ಗುರು ಕನಸು ಕಾಣ ಕಾಣಬೇಕಾಗತ್ತಂತೆ. ಹಾಗೆ ಸಮರ್ಥ ಶಿಷ್ಯ ಇದ್ದಾನೆ ಅಂತ ತಿಳ್ಕೊಂಡು ಸಮರ್ಥ ಗುರುಗಳು ಇವತ್ತು ಸಂಸ್ಥಾನವನ್ನು ಬೆಳೆಸುವಂಥ ಕೆಲಸ ಮಾಡಿದರು.
ಸಮರ್ಥ ಗುರು ಶಿಷ್ಯದರಂತ ಸಿಕ್ಕಿದಾರಂತ ತಿಳ್ಕೊಂಡು ಒಬ್ಬ ಸಮರ್ಥ ಶಿಷ್ಯ ಗುರುವಿನ ಎಲ್ಲ ಕನಸುಗಳನ್ನು ನನಸನ್ನಾಗಿಸೋ ಕೆಲಸವನ್ನು ಮಾಡಿದರು ಅಂತ. ಎಪ್ಪತ್ತು ವರ್ಷದ ಈ ಒಂದು ಜನ್ಮದಿನದ ಸಂದರ್ಭ, ಐವತ್ತು ವರ್ಷ ಆದಿಚುಂಚನಗಿರಿ ಮಠದ ಸಂಸ್ಥಾನದ ಕೆಲಸ ಮಾಡ್ಯಾರಪ್ಪ ಅಂತಂದರೆ ನಂಬಲಿಕ್ಕೆ ಅಸಾಧ್ಯವಾದಂಥ. ಇವತ್ತು ಯಾರಾದರೂ ಮಠಕ್ಕೆ ಸೇವೆ ಮಾಡೋಕೆ ಬರ್ರಪ್ಪ ಅಂದರೆ ಸೇವೆ ಮಾಡೋಕ್ಕೆ ಒಲ್ಲೆ ಅಂತಾರೆ. ಸೇವನೆ ಮಾಡೋಕ್ಕೆ ಬರುವಂಥವ್ರು ಭಾಳ ಜನ ಇದ್ದಾರೆ, ಸೇವೆ ಮಾಡೋರು ಭಾಳ ಕಡಿಮೆ. ಸೇವೆ ಮಾಡೋರು ಸಿಕ್ಕರೂ ಸಹ ಕಮರ್ಷಿಯಲಾಗಿ ಯೋಚನೆ ಮಾಡುವಂಥವ್ರೇ ಕಾಣ್ತೀವಿ. ಆದರೆ ನಮ್ಮ ರಾಮಕೃಷ್ಣ ಗೌಡರು ನಿಸ್ವಾರ್ಥವಾಗಿ ಪೂಜ್ಯರ ಸೇವೆಯನ್ನು ಮಾಡೋದರ ಮೂಲಕವಾಗಿ ಎಲ್ಲ ಪೂಜ್ಯರ ಪ್ರೀತಿಗೆ ಪಾತ್ರ ಆಗಿದ್ದಾರಂತೆ. ಅವ್ರು ಎಷ್ಟು ದೂರದೃಷ್ಟಿ ಇತ್ತಪ್ಪ ಅಂತಂದರೆ, ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಜಲಪ್ರಳಯ ಬಂತು ಉತ್ತರ ಕರ್ನಾಟಕಕ್ಕೆ. ಜಲಪ್ರಳಯ ಬಂದ ಸಂದರ್ಭದಲ್ಲಿ ಈ ಭಾಗದ ಮಠ ಮಂದಿರಗಳು, ಮನೆಗಳು ಎಲ್ಲರೂ ಜಲಾವೃತಿಗೊಂಡಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿಯೂ ಮನೆಗಳನ್ನು ಕಟ್ಟಬೇಕು, ಈ ಭಾಗದಲ್ಲಿ ನಿರಾಶ್ರಿತರುಗಳಿಗೆ ಆಶ್ರಯ ಕೊಡಬೇಕು ಅಂತೇಳಿ ಪೂಜ್ಯರ ಸಂಕಲ್ಪಕ್ಕೆ ಭಾಳ ದೊಡ್ಡ ಶಕ್ತಿಯಾಗಿ ನಿಂತು ನಿರಾಶ್ರಿತರು ಜಲಪ್ರಳಯಕ್ಕೆ ಒಳಪಟ್ಟಂಥ ಸಂದರ್ಭದಲ್ಲಿ ಇಡೀ ಉತ್ತರ ಕರ್ನಾಟಕದ, ಅದು ನರಗುಂದ, ನವಲಗುಂದ, ನಮ್ಮ ಭಾಗದ ಕೂಡಲ ಸಂಗಮ ಆಗಿರ್ಬೋದು, ನಮ್ಮ ವಿಜಯಪುರ ಜಿಲ್ಲೆ ಅನೇಕ ಊರುಗಳನ್ನು ದತ್ತು ತೆಗೆದುಕೊಂಡು ಸಾವಿರಾರು ಮಠಗಳನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನದಿಂದ ಕಟ್ಟುವುದರ ಮೂಲಕವಾಗಿ ಚುಂಚನಗಿರಿ ಮಠದ ಸೇವೆ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರವಲ್ಲ, ನಮ್ದಂಥವ್ರ ಪಾಲಿಗೂ ಇದೆ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟಂಥ ಆ ಮುಂದಿನ ಆಲೋಚನೆ ಶಕ್ತಿ ಯಾರಪ್ಪ ಅಂತಂದರೆ ಅದು ನಮ್ಮ ರಾಮಕೃಷ್ಣ ಗೌಡರಿಗೆ ಸಲ್ಲುತ್ತೆ ಅಂತ. ಈ ಎಲ್ಲ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಆ ಪೂಜ್ಯರ ಧೀಶಕ್ತಿ ಕಾರಣಕ್ಕೆ ರಾಮಕೃಷ್ಣ ಗೌಡರು ಇವತ್ತು ಎಲ್ಲರ ಮನೆ ಮಾತಾಗಿದ್ದಾರೆ, ಎಲ್ಲ ಪೂಜ್ಯರ ಪ್ರೀತಿಗೆ ಪಾತ್ರ ಆಗಿದ್ದಾರೆ ಅಂತ. ಪರಮ ಪೂಜ್ಯರಿಗೂ ದೇಹಕ್ಕೂ ದೇಹನೂ ಸನ್ಯಾಸಿಯಾಗಿತ್ತು, ಮನಸ್ಸು ಸನ್ಯಾಸಿಯಾಗಿತ್ತು ಅಂತ. ರಾಮಕೃಷ್ಣ ಗೌಡರು ದೇಹ ಸಂಸಾರಿಯಾಗಿದ್ದರು ಸಹ ಅವರ ಮನಸ್ಸು ಸನ್ಯಾಸಿಯಾಗಿ ಕೆಲಸ ಮಾಡಿದ್ರಂತೆ. ಅದು ಭಾಳ ಸಿಗೋದು ಭಾಳ ಅಪರೂಪ. ಏಕೆಂದರೆ ಮನಸ್ಸು ಸನ್ಯಾಸಿಯಂತೆ ಇವತ್ತು ಕೆಲಸ ಮಾಡುವಂಥ ಕೆಲಸವನ್ನು ರಾಮಕೃಷ್ಣ ಗೌಡರು ಮಾಡೋದ್ರ ಮೂಲಕವಾಗಿ ನಮ್ಮ ಭಾಗದ ಕೊಡುಗೆ ಏನಿತ್ತು, ಈ ಭಾಗದಲ್ಲಿ ಚುಂಚನಗಿರಿ ಸ್ವಾಮೀಜಿಯವರು ಇರಬೇಕು, ಇಲ್ಲಿ ಅವ್ರ ಸೇವೆ ಆಗಬೇಕು ಅನ್ನುವಂಥ ಏನು ಕನಸಿತ್ತು, ಇವತ್ತು ನಮ್ಮ ರಾಮಕೃಷ್ಣ ಗೌಡರ ಮೂಲಕವಾಗಿ ಅದೆಲ್ಲ ಸಹ ಈಡೇರಿದೆ ಅನ್ನುವಂಥ ಸಂತೋಷದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮೆಲ್ಲ ಪೂಜೆಗೂ ಪ್ರೀತಿ ಪಾತ್ರ ಆಗಿದೆ. ಅದಕ್ಕೆ ಇವತ್ತೊಂದು ಒಳ್ಳೆಯ ಪ್ರಶಸ್ತಿಯನ್ನು ಕೊಟ್ಟರು ಕೋನರೆಡ್ಡಿ ಅವರು, ಸಂತ ಪ್ರಿಯ ಅಂತ. ಭಾಳ ಒಳ್ಳೆಯ ಹೆಸರು ಸಂತ ಪ್ರಿಯ ಅಂತ. ಅಧಿಕಾರ ಪ್ರಿಯಗಳನ್ನು ಭಾಳ ಕಾಣ್ತೀವಿ, ಹಣದ ಪ್ರಿಯಗಳನ್ನು ಭಾಳ ಕಾಣ್ತೀವಿ. ಆದರೆ ಸಂತರಿಗೆ ಪ್ರಿಯವಾಗಿರ್ತಕ್ಕ ಅವಾಗ ದೇವನಾಮ ಪ್ರಿಯ ಅಂತ ಅಶೋಕ ಚಕ್ರವರ್ತಿ ಕರಿತೀವಿ ಇತಿಹಾಸದಲ್ಲಿ. ದೇವರಿಗೆ ಪ್ರಿಯ ಅಶೋಕ ಚಕ್ರವರ್ತಿ, ನಾಡಿನ ಸಂತರಿಗೆ ಪ್ರಿಯ ಯಾರಪ್ಪ ಅಂದರೆ ನಮ್ಮ ರಾಮಕೃಷ್ಣ ಗೌಡರು ಅಂತ. ಅಂತಹ ಒಳ್ಳೆಯ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕವಾಗಿ ಸೂಕ್ತ ವ್ಯಕ್ತಿಗೆ ಸೂಕ್ತ ಪ್ರಶಸ್ತಿ ಕೊಟ್ಟು ಮತ್ತಷ್ಟು ನಮ್ಮೆಲ್ಲ ಪೂಜ್ಯರಿಗೆ ಮತ್ತಷ್ಟು ಮಾರ್ಗದರ್ಶನ ಮಾಡುವಂಥ, ಮತ್ತಷ್ಟು ಪ್ರೇರಣೆ ಕೊಡುವಂಥ ಹಿನ್ನೆಲೆಯೊಳಗೆ ಇವತ್ತಿನ ಜನ್ಮ ದಿನಾಚರಣೆ ಸಾರ್ಥಕಗೊಂಡಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅವ್ರ ಹತ್ರ ಕೂತ್ಕೊಂಡ್ರೆ ಸಾಕು, ಒಂದು ಮಠ ಹೆಂಗೆ ಕಟ್ಟಬೇಕು, ಒಂದು ಮಠ ಹೆಂಗೆ ಬೆಳೆಸ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ. ಮತ್ತು ಎನ್ಸೈಕ್ಲೋಪೀಡಿಯಾ ಅಂತ ಕರಿತಾರಲ್ಲ, ಹೊಸ್ದಾಗಿ ಯಾರಾದ್ರೂ ಮಠ ಕಟ್ಟಬೇಕು, ಸಮಾಜ ಸಂಘಟನೆ ಮಾಡಬೇಕಪ್ಪ ಅಂದರೆ ಬೇರೆ ಪುಸ್ತಕ ಓದುವಂಥ ಅವಶ್ಯಕತೆ ಇಲ್ಲ. ರಾಮಕೃಷ್ಣ ಗೌಡ ಗೌಡ್ರ ತಕ್ಕ ಹೋಗಿ ಒಂದು ಮೂವತ್ತು ನಿಮಿಷ ಕೂತ್ಕೊಂಡು ಹೆಂಗೆ ಮಠ ಕಟ್ಟಬೇಕು, ಹೆಂಗೆ ಸಮಾಜ ಕಟ್ಟಬೇಕು, ಹೆಂಗೆ ಆಡಳಿತ ಮಾಡಬೇಕು ತಿಳ್ಕೊಂಬಿಟ್ರೆ ಸಾಕು, ಆ ಸ್ವಾಮಿ ಉದ್ಧಾರ ಆದಂಗೆ. ಅಷ್ಟು ಮಟ್ಟಿಗೆ ಜ್ಞಾನವನ್ನು ಪ್ರಾಕ್ಟಿಕಲ್ ಪಡ್ಕೊಂಡಂಥವ್ರು ರಾಮಕೃಷ್ಣೇಗೌಡರು. ಹಾಗಾಗಿ ಇವತ್ತಿನ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಇವತ್ತು ಆ ಪೂಜ್ಯರು ಆ ಪೀಠಕ್ಕೆ ಬರುವಂಥ ಸಂದರ್ಭದಲ್ಲಿ ಬಹಳ ಬಹಳ ದೊಡ್ಡ ಗೊಂದಲದ ವಾತಾವರಣ, ಬಹಳ ದೊಡ್ಡ ಸಮಸ್ಯೆಗಳು, ಬಹಳ ಜನರಿಗೆ ಅದು ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಪೂಜ್ಯರ ಆದೇಶವನ್ನು.